ಸುಮತಿ,
ಮೀನಾಕ್ಷಿ ಬಾ ಅಮ್ಮ ಬಾ. ಗಂಡ ಮಕ್ಕಳು ಬಂದಿಲ್ವೇನು?
ಸುಮತಿ, ದೂರ ನಿಲ್ಲು. ಆ ಬೀದಿ ನಾಯಿ ಜೊತೆ ನಿಂದೇನು ಮಾತು? ಅತ್ತೆ, ನಾನು ಕೊಲೆಗಾರನ ಮುಂಚೆಗೆ ಈ ಮನೆ ಬಿಟ್ಟು ಹೊರಟದ್ರೆ ಸರಿ, ಇಲ್ಲ ಅಂದ್ರೆ
ರೀ, ಏನಂತ ಮಾತಾಡ್ತಿದ್ದೀರಾ? ಮನೆಗ್ ಬಂದ್ ಮಗಳನ್ನು ಈ ರೀತಿ ಅವಮಾನ ಮಾಡ್ಬಾರ್ದು ರೀ.
ಇವಳು ಮನೆ ಮಗಳ. ನನ್ನ ಎತ್ತ ತಂದೆನ ಬಲಿ ತಗೊಂಡಳು ಇವಳು. ನನ್ನ ತಂದೆ ಇವಳಿಗೆ ಒಂದು ಕೊರತೆ ಬರ್ದಂಗೆ ನೋಡ್ಕೊಂಡಿದ್ರು. ಇವಳು ಕೊಟ್ಟ ಹುಡುಗರು ಏನು ಗೊತ್ತೇ? ನೋವು, ನಿರಾಸೆ, ದುಃಖ, ಆಗ ಸಾವು.
ನೋಡುಗ್ರ, ನಾನು ತಪ್ಪು ಮಾಡಿದ್ದೀನಿ ನಿಜ. ಆದ್ರೆ ನಿಮ್ಗ ಅವಮಾನ ಆಗೋ ರೀತಿ ನಾನು ಯಾವತ್ತೂ ನಡ್ಕೊಂಡಿಲ್ಲ ಕಣೋ. ನನ್ನ ಗಂಡಂಗೂ ನಿಮ್ ಹಾಗೆ ಈ ಊರಲ್ಲಿ ಅವ್ರದೇ ಆದ ಗೌರವ, ಅಂತಸ್ತು, ಪ್ರತಿಷ್ಠೆ ಎಲ್ಲ ಇದೆ ಕಣೋ. ಯಾಕೋ ಈ ರೀತಿ ಆಗಿರ್ತನ ಸಾಧಿಸ್ತಿದೀಯಾ ನೋಡು. ಈ ಅಗೆತನ ಎಲ್ಲ ನನ್ನ ಅಣ್ಣನ ತಲೆಗೆ ಮುಗ್ದೋಗ್ಬಿಡ್ಲಿ ಕಣೋ. ನಿನ್ನ ಕೈ ಮುಗಿದ್ ಬೇಡ್ಕೊಂತೀನಿ ಕಣೋ. ನಾವೆಲ್ಲ ನಾವೆಲ್ಲ ಒಟ್ಟಿಗೆ ಬಾಳೋಣ. ನೀನು ಯಾಕೋ ನಿಮ್ಮ ಅಪ್ಪನ ತರ ಹಾಗೆತನ ಹಾಗೆತನ ಅಂತ ಸಾಧಿಸ್ತಾ ಇದೀಯಾ?
ಏ ಪಾಪಿ, ನಾನ್ ಮನೆಗೆ ಕಾಲಿಟ್ಟು ನಮ್ಮ ಮನೆನ ಅಪವಿತ್ರ ಮಾಡ್ಬಿಟ್ಟೆ. ಮರ್ಯಾದೆ ಹೇಳ್ತೀನಿ, ಈ ಮನೆ ಬಿಟ್ಟು ತೊಲಗು.
ರೀ, ನನ್ ಕಣ್ಣೆದುರಿಗೇನೆ ಮೀನಾಕ್ಷಿ ಅಮ್ಮಂಗೆ ಈ ರೀತಿ ಅವಮಾನ ಆಗಕ್ಕೆ ನಾನ್ ಬಿಡಲ್ಲ. ಮನೆಗ್ ಬಂದ್ ಮಗಳನ್ನ ಯಾವ ರೀತಿ ಗೌರವ ಕೊಡ್ಬೇಕು ಆ ರೀತಿನೇ ಕೊಡ್ಬೇಕು ಕಣ್ರಿ. ಈ ರೀತಿ ಎಲ್ಲ ಮಾತಾಡ್ಬೇಡಿ, ನಮ್ಮ ಮನೆಗೆ ಒಳ್ಳೇದಾಗಲ್ಲ. ಬಾಮ್ಮ ಬಾ.
ಬೇಡಮ್ಮ, ಬೇಡ. ಹತ್ತು ಕರೆದು ಈ ಮನೆಯಲ್ಲಿ ಅವತರಣ ಮಾಡಿಸ್ಕೊತಾ ಇದ್ದು ನನ್ನ ಹೆಂಡತಿಗೆ ಇನ್ನೂ ಬಂದಿಲ್ಲ. ನನ್ನ ಹೆಂಡತಿ ಮೀನಾಕ್ಷಿಗೆ ತವ್ರ ಮನೆ ಬೇಡವಾದ್ರು ನನ್ನ ಮನೆಗೆ ಭಾಗ್ಯ ದೇವತೆ. ಈ ಭಾಗ್ಯ ದೇವತೆಯನ್ನ ದೇವ್ರಿಗಿಂತ ಚೆನ್ನಾಗಿ ನೋಡ್ಕೊಂಡಿದ್ದೀನಿ. ಮೀನಾಕ್ಷಿ, ಈ ಮನೆಗೆ ಕಾಲಿಟ್ಟು ತಪ್ಪು ಮಾಡ್ಬಿಟ್ಟೆ ಮೀನಾಕ್ಷಿ.
ಅದು
ಏ ಮಾರ್ಗೆಟ್ಟವ್ನೆ, ನಿನಗೆ ಮಾನ ಮರ್ಯಾದೆ ಏನಾರು ಇದ್ರೆ ನಮ್ಮ ಮನೆ ಹೊಸ ತುಳಿತಿರ್ಲ. ನೀ ನೀನ್ ಇಲ್ಲೇ ಇದ್ರೆ ನಿನ್ನ ಕೊಲೆ ಮಾಡ್ಬೇಕಾಗುತ್ತೆ. ಅವಶ್ಯ ತೆಳಗೋಗೋ ನಾಯಿ.
ಹೋಗ್ರ, ನನ್ನ ಮುಂದೆನೆ ದೇವ್ರಂತ ನನ್ ಗಂಡನಿಗೆ ಈ ರೀತಿ ಮಾತಾಡ್ತಿದ್ಯಲ್ಲ, ನಾಚಿಕೆ ಆಗಲ್ವಾ ನಿನ್ಗೆ? ದೊಡ್ಡವ್ರಿಗೆ ಯಾವ ರೀತಿ ಬೆಲೆ ಕೊಡ್ಬೇಕು ಅಂತ ನಿಮ್ಮಪ್ಪ ಸಂಸ್ಕಾರ ಕಲಿಸ್ಲಿಲ್ಲ ಅನ್ಸತ್ತೆ. ನಾನು ಈ ಮನೆಗ್ ಬಂದಿದ್ದು ನನ್ನಿಂದ ಒಂದ್ಸಾರಿ ತಪ್ಪಾಗಿದೆ. ನನ್ನ ಆಜ್ಞೆ ಇಲ್ದೆ ನಾನು ಇವ್ರನ್ನ ಮದ್ವೆ ಆಗಿದ್ದೀನಿ ಒಂದೇ ಒಂದು ಕಾರಣಕ್ಕೆ. ನನ್ನಿಂದ ತಪ್ಪಾಗಿರೋದನ್ನ ತಲೆ ಬಗ್ಸಿ ಈ ಮನೆಗೆ ಹೆಜ್ಜೆ ಇಟ್ಟೆ. ಯಾಕ್ ಗೊತ್ತಾ? ನನ್ನ ಗಂಡ ನನ್ನನ್ನ ಚೆನ್ನಾಗಿ ನೋಡ್ಕೋತಾ ಇಲ್ಲ ಅಂತ ಅಲ್ಲ ಕಣೋ, ಅಥವಾ ನನ್ನ ಗಂಡನ ಮನೆಯಲ್ಲಿ ನನಗೆ ತಿನ್ನೋದಕ್ಕಿಲ್ಲ, ಉಡೋದಕ್ಕೂ ಸೀರೆ ಇಲ್ಲ ಅಂತ ಈ ಮನೆ ಕಾಲಿಡ್ಲಿಲ್ಲ ಕಣೋ. ನಮ್ಮಣ್ಣನ ಮಕ್ಕಳು ನಮ್ಮಣ್ಣ ಹೋದ್ಮೇಲೆ ಅವ್ರ ಅನಾಥರ ಆಗ್ಬಾರ್ದು, ನಾವೆಲ್ಲ ಒಟ್ಟಿಗೆ ಸೇರಿ ಬದುಕ್ಬೇಕು, ಬಾಳ್ಬೇಕು, ನಿಮ್ಮನ್ನು ನನ್ನ ಮಕ್ಕಳು ಅಂತ ಸಾಕ್ಬೇಕು ಅಂತ ಈ ಮನೆ ಕಾಲಿಟ್ಟೆ ಕಣೋ. ನಿನ್ ಕೈ ಮುಗಿದು ಬೇಡ್ಕೋತೀನಪ್ಪ, ಈ ರೀತಿಯಾಗಿ ನನ್ನ ಸಾಧಿಸ್ಬೇಡ.
ಮೀನಾಕ್ಷಿ, ಮೀನಾಕ್ಷಿ, ಒಂದು ಕ್ಷಣ ಇಲ್ಲಿದ್ರೆ ನನ್ನ ಮೇಲೆ ಆಣೆ. ನೋಡು, ಈ ತವ್ರಿಗೆ ಕಾಲು ಹಾಕ್ಬಿಟ್ಟು ನೀ ತಪ್ಪು ಮಾಡ್ಬಿಟ್ಟೆ ಮೀನಾಕ್ಷಿ, ತಪ್ಪು ಮಾಡ್ಬಿಟ್ಟೆ. ಬಾ ಹೋಗೋಣ, ಒಂದು ಕ್ಷಣ ಇಲ್ಲಿ ಇರೋದು ಬೇಡ ನಾವು. ಬಾ ಮೀನಾಕ್ಷಿ, ಬಾ.
ಹೋಗ್ಬೇಡ ಅಮ್ಮ, ಹೋಗ್ಬೇಡ. ಹೆಣ್ಮಗಳು ತವ್ರ ಮನೆಗ್ ಶಾಪ ಹಾಕಿದ್ರೆ ಆ ಮನೆ ಉದ್ಧಾರ ಆಗಲ್ಲಮ್ಮ. ಹೋಗ್ಬೇಡ ಅಮ್ಮ, ಹೋಗ್ಬೇಡಮ್ಮ.
ಸುಮತಿ.
ಹಾವಿಧಿ ಕೆರಳಿತು ನಗುವೆಲ್ಲ ನೋವಾಯಿತೆ, ಹಾವಿಧಿ ಕೆರಳಿತು ನಗುವೆಲ್ಲ ನೋವಾಯಿತೆ, ನೂರಾರು ಆಸೆಗಳು ಕನಸಾಯಿತೆ, ನೂರಾರು ಆಸೆಗಳು ಬರಿದಾಯಿತೆ. ಆ ವಿಧಿ ಕೆರಳಿತೆ, ನಗುವೆಲ್ಲ ನೋವಾಯಿತೆ.
ಸುಮತಿ, ಸುಮತಿ, ಮಾತಾಡು ಸುಮತಿ, ಮಾತಾಡು.
ಕಣ್ಬಿಡಮ್ಮ,
ಸುಮತಿ, ಸುಮತಿ.
ಕಣ್ಬಿಡಮ್ಮ. ನಾವೆಲ್ಲ ಒಟ್ಟಿಗೆ ಇರ್ಬೇಕು, ಚೆನ್ನಾಗಿ ಬಾಳ್ಬೇಕು ಅನ್ಕೊಂಡು ಈ ಮನೆ ಕಾಲಿಟ್ಟೆ ಕಣೆ. ನಿನ್ನನ್ ಕಳ್ಕೊಳ್ಳೋದಕ್ಕಲ್ಲಮ್ಮ. ಕಣ್ಬಿಡೆ, ಕಣ್ಬಿಡಮ್ಮ.
ಅಯ್ಯೋ ಪಾಪಿಗಳ, ನನ್ನ ಹೆಂಡತಿನ ಕೊಲೆ ಮಾಡ್ಬಿಟ್ರಲ್ಲ. ಅಯ್ಯೋ ಕೊಲೆ ಪಾತ್ರ, ಅಯ್ಯೋ ನೀವು ಬರ್ದವಿದ್ದ ನನ್ನ ಹೆಂಡತಿ ಸಾಯ್ತಿರ್ಲ. ನನ್ನ ಹೆಂಡತಿ ಸಾವಿಗೆ ನೀವೇ ಕಾರಣ ಆಗ್ಬಿಟ್ರಲ್ಲ. ನೀವು ನಾಶ ಆಗ್ತೀರಾ, ಸರ್ವನಾಶ ಆಗ್ತೀರಾ. ತೊಲಗ್ರ ಈ ಮನೆ ಬಿಟ್ಟು ತೊಲಗ್ರ, ಎದ್ದು ತೊಲಗಿ, ತೊಲಗಿ, ಮನೆ ಬಿಟ್ಟು ತೊಲಗಿ. ಸುಮತಿ, ಸುಮತಿ, ಮಾತಾಡ ಸುಮತಿ, ಮಾತಾಡು. ನಿನ್ನ ಸಾವಿಗೆ ನಾನೇ ಕಾರಣ ಆಗ್ಬಿಟ್ನಲ್ಲ ಸುಮತಿ, ನಾನೇ ಕಾರಣ ಆಗ್ಬಿಟ್ನಲ್ಲ ಸುಮತಿ. ನಿನ್ನ ಸಾವಿಗೆ ಕಾರಣ ಆದರ ಅವರ ವಂಶವ ಸರ್ವನಾಶ ಮಾಡ ಮಾಡ್ತೀನಿ. ಇದೇ ನನ್ನ ಶಪಥ. ಸುಮತಿ, ಸುಮತಿ.
ಕೂಗುತ್ತಿದೆ ಸಾವಿನ ಕಡಲು, ಹೋಗುತ್ತಿದೆ ದೇಹದ ಒಡಲು, ಹುಟ್ಟು ಸಾವಿನ ನಡುವೆ, ಹುಟ್ಟು ಸಾವಿನ ನಡುವೆ ಕಣ್ಣೀರಿನ ಕಡಲು. ಕೂಗುತ್ತಿದೆ ಸಾವಿನ ಕಡಲು, ಹೋಗುತ್ತಿದೆ ದೇಹದ.